Audio Jungle.
TEJ PRABHU NEWSಗೆ ಸ್ವಾಗತ. ಕ್ರೀಡೆ ಇಲ್ಲದ ಬಾಳು ಹುಳಹತ್ತಿದ ಕಟ್ಟಿಗೆಯಂತೆ. ಜೀವನದಲ್ಲಿ ಒಂದಲ್ಲ ಒಂದು ಆಟ ಬೇಕೇ ಬೇಕು. ಕ್ರೀಡೆಗೆ ಭಾರತ ದೇಶದಲ್ಲಿ ಅತಿ ಮಹತ್ವ ಇದೆ. ಏಷಿಯನ್ ಟೇಕ್ವಾಂಡೋ ಕ್ರೀಡಾಕೂಟಕ್ಕೆ ಆಯ್ಕೆ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಹರ್ಗಾಪುರ್ಗಢ ಶಾಲೆಯಲ್ಲಿ 6ನೇ ತರಗತಿ ಓದುತ್ತಿರುವ ಕುಮಾರಿ ಭಕ್ತಿ ಸಂತೋಷ್ ಪೋಟಿ ಇವಳು ಏಷಿಯನ್ ಟೇಕ್ವಾಂಡೋ ಕ್ರೀಡಾಕೂಟಕ್ಕೆ ಆಯ್ಕೆಯಾಗಿದ್ದಾಳೆ. ಈ ಕ್ರೀಡೆಯು ಗಚ್ಚಿಬೌಲಿ ಒಳಾಂಗಣ ಕ್ರೀಡಾಂಗಣ, ಹೈದರಾಬಾದ್, ತೆಲಂಗಾಣ ರಾಜ್ಯದಲ್ಲಿ ಸೆಪ್ಟೆಂಬರ್ 10ರಿಂದ 15ರವರೆಗೆ ಈ ಸ್ಪರ್ಧೆ ನಡೆಯಲಿದೆ. ಈ ಸ್ಪರ್ಧೆಗೆ ಭಾಗವಹಿಸುತ್ತಿರುವ ರಾಷ್ಟ್ರಗಳು ಭಾರತ್ ದೇಶ್, ಮಲೇಷಿಯಾ, ನೇಪಾಳ್, ಬಾಂಗ್ಲಾದೇಶ್, ದಕ್ಷಿಣ ಕೊರಿಯಾ, UAS, Kuwait ದೇಶಗಳು ಭಾಗವಹಿಸುತ್ತಿದ್ದು, ಈ ಮೇಲಿನ ವಿದ್ಯಾರ್ಥಿನಿಗೆ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಅಣ್ಣಪ್ಪ ಹೊಸೂರ್, ನಿಲಯಪಾಲಕರಾದ ಶ್ರೀ ಮಸ್ತಿ ಸರ್, ದೈಹಿಕ ಶಿಕ್ಷಕಿಯರಾದ ಕುಮಾರಿ ಲಕ್ಷ್ಮೀ ಮಠಪತಿ, ಟೈಕೊಂಡೋ ತರಬೇತಿದಾರ ಶ್ರೀ ಸಂತೋಷ್ ಪೋಟಿ ಮಾರ್ಗದರ್ಶನ ನೀಡಿದ್ದಾರೆ. ಕುಮಾರಿ ಭಕ್ತಿ ಸಂತೋಷ್ ಪೋಟಿ ಇವಳಿಗೆ ಮುಂದಿನ ಈ ಕ್ರೀಡಾಕೂಟದಲ್ಲಿ ಯಶಸ್ವಿ ಸಿಗಲಿ ಎಂದು ಶುಭ ಹಾರೈಸುತ್ತೇವೆ. TEJ PRABHU NEWS, Hargapurgad.
Sorry ass DJ.
Cross jab. Jab cross. Cross jab. Jab cross. Jab cross. Cross jab. लक्ष द्या, उलट सुलट विचारणार आता. 7, 8, 9, 10. त्याला 5 मिनिटं.